ಸ್ವಲ್ಪ ಇಲ್ಲಿವರೆಗೂ ಎಲ್ಲೆಲ್ಲಿ ನಾವು ಟ್ಯಾಂಕರ್ ಬಾಡಿಗೆ ತಗೊಂಡಿದ್ದೇವೆ, ಬೋರ್ವೆಲ್ ಬಾಡಿಗೆ ತಗೊಂಡಿದ್ದೇವೆ, ನಾನು ಅವ್ರಿಗೆ ಹದಿನೈದು ದಿನಕ್ಕೊಮ್ಮೆ ಪೇಮೆಂಟ್ ಮಾಡಬೇಕು ಅಂತ ಸೂಚನೆ ಕೊಟ್ಟಿದ್ದೆ. ಅದು ಸ್ವಲ್ಪ ಇನ್ನೂ ಸರಿಯಾಗಿ ಆಗ್ತಾ ಇಲ್ಲ. ಇನ್ಮೇಲೆ ಯಾವುದೇ ನೆಪ ಇಲ್ಲದೆ ಪ್ರತಿ ಹದಿನೈದು ದಿನಕ್ಕೊಮ್ಮೆ ಇದನ್ನ ಪೇಮೆಂಟ್ ಆಗಿದ್ದಾಗೆ ಪೇಮೆಂಟ್ ಮಾಡಬೇಕು ಅಂತ ಸೂಚನೆ ಕೊಟ್ಟಿದ್ದೇನೆ. ಇಲ್ಲಾಂದ್ರೆ ಏನಾಗುತ್ತೆ, ಒಂದು ಬಾರಿ ಪೆಂಡಿಂಗ್ ಆದ್ರೆ ಪರ್ಮನೆಂಟ್ ಆಗಿ ಅವು ಪೆಂಡಿಂಗ್ ಆಗಿ ಆಮೇಲೆ ಯಾರು ಪೇಮೆಂಟ್ ಕೊಡಕ್ಕೆ ಒಪ್ಪಲ್ಲ. ಯಾಕಂದ್ರೆ ಹಳೇದೆಲ್ಲ ನನ್ಗೆ ಯಾಕೆ ಬೇಕು, ಹೊಸ ಬರಿ ಅಂತೇಳಿ ಎಲ್ಲಿಂದ ಅಲ್ಲೇ ನಿಂತು ಹೋಗ್ಬಿಡುತ್ತೆ. ಸೊ ಅದೊಂದು ನ್ಯೂನ್ಯತೆ ನನಗೆ ಕಂಡು ಬಂದಿದೆ. ಸೊ ಅದನ್ನ ಇವತ್ತು ಸ್ಟ್ರಿಕ್ಟ್ ಆಗಿ ಹೇಳಿದ್ದೇನೆ ಡಿ ಸಿಗಳಿಗೆ, ಇನ್ಮೇಲೆ every fifteen days payment clear ಆಗಲೇಬೇಕು. ದುಡ್ಡಿರೋವಾಗ ಯಾಕೆ ಪೇಮೆಂಟ್ ಕೊಡ್ತಾ ಇಲ್ಲ? ಸೊ ಯಾರು ನಮ್ಗೆ ಟ್ಯಾಂಕರ್ ಸಪ್ಲೈ ಮಾಡ್ತಾ ಇದ್ದಾರೆ, ಯಾರು ಬೋರ್ವೆಲ್ ಕೊಟ್ಟಿದ್ದಾರೆ, ಅವ್ರದ್ದು ಕ್ಲಿಯರ್ ಮಾಡಿ. ಯಾಕೆ ಇದನ್ನ ಇನ್ನು ನೀವು ಈಗ ಇಷ್ಟು ಬೋರ್ವೆಲ್ಗೆ ಪೇಮೆಂಟ್ ಯಾಕೆ ಆಗಿಲ್ಲ ಅಂತ ಕೂಡ ನಾನು ಕೇಳಿದ್ದೆ. ಇಷ್ಟು ಟ್ಯಾಂಕರ್ಗೆ ಪೇಮೆಂಟ್ ಆಗಿದ್ದಿದ್ರೆ ಖರ್ಚು ಜಾಸ್ತಿ ಆಗಿರ್ಬೇಕಾಗಿತ್ತು, ಯಾಕೆ ಖರ್ಚು ಆಗಿಲ್ಲ ಅಂತ ನಾನು ಹೇಳಿದ್ದೇನೆ. ಸೊ ಇನ್ಮೇಲೆ ಅವರು ಹೋದ ತಕ್ಷಣ ಈಗ ಹಳೇದು ಇಲ್ಲಿವರೆಗೂ ಈಗ ಅಂದ್ರೆ ಈಗ ಈ ಬರಗಾಲದಲ್ಲಿ ಏನೇನು ಖರ್ಚು ಇವತ್ತು ಅವ್ರು ತೋರಿಸ್ತಾ ಇರೋ ಡ್ಯೂ ಕಡಿಮೆ ತೋರಿಸ್ತಾ ಇದ್ದಾರೆ, ಅಲ್ಲಿಗೆ ಬಿಲ್ ರೈಸ್ ಆಗಿಲ್ಲ.
ಎಷ್ಟಿದೆ ಸರ್ ಡ್ಯೂ?
ಮೂಲವಾಗಿ ಪಿ ಡಿ ಒಗಳು ಬಿಲ್ ರೈಸ್ ಮಾಡಬೇಕು, ಮಾಡಿಲ್ಲ.
ಎರಡು ಮೂರು ವರ್ಷದಿಂದ ಪೇಮೆಂಟ್ ಆಗಿಲ್ಲ.
ಅದು ನನಗೆ ಸಂಬಂಧ ಇಲ್ಲ. ಅದು ನಾವು ಹಳೆಯದು, ನಾವು ಡಿಸೆಂಬರ್ ಜ ನವೆಂಬರ್ ಇಂದ ಅವರಿಗೆ ಖರ್ಚು ವೆಚ್ಚ ಭರಿಸಲಿಕ್ಕೆ ಹೇಳಿದ್ದೇವೆ.
ಸಪ್ಲೈಯರ್ ಅವರೇ ತಾನೆ ಸರ್ ಗುತ್ತಿಗೆದಾರರು. ಕೆಲವು ಹೈಕೋರ್ಟ್ ಕಂಪ್ಲೇಂಟ್ ತಗೊಂಡು ಹೋಗಿದ್ರು ಇದೇ ಕಾರಣಕ್ಕೆ ನೀವು ಆ ಕಾರಣಕ್ಕೋಸ್ಕರ.
ಇದೆ, ನೀವು ಇದೆ ಇದೆ ಈಗ ಹಿಂದೆ ವರ್ಷಗಳದ್ದು ನಾನು ಇದರಲ್ಲಿ ಬರ್ಸ್ಲಿಕ್ಕೆ ಆಗೋದಿಲ್ಲ, ಅವಕಾಶ ಇಲ್ಲ. ನವೆಂಬರ್ ನಂತರ ಎಲ್ಲಿ ನಾವು ಟ್ಯಾಂಕರ್ ಸಪ್ಲೈ ಮಾಡಿದ್ದೇವೆ, ನವೆಂಬರ್ ನಂತರ ಬಾಡಿಗೆ ಬೋರ್ವೆಲ್ ತಗೊಂಡಿದ್ದೇವೆ, ಅದರದ್ದು ಇಮಿಡಿಯೇಟ್ ಪೇಮೆಂಟ್ ಕ್ಲಿಯರ್ ಮಾಡಬೇಕು ಅಂತ ಒಂದು ಟೆನ್ ಡೇಸ್ ಒಳಗಡೆ ಇದೆಲ್ಲ ಕ್ಲಿಯರ್ ಮಾಡಬೇಕು. ಇದು ಮಾತ್ರ ಹೇಳ್ತಾ ಹಳೇದಂತಲ್ಲ, ಮತ್ತೆ ತಪ್ಪು ತಿಳ್ಕೋಬೇಡಿ. ಯಾಕಂದ್ರೆ ಹಳೆಯದು ಅದ್ರಾಗೆ ನಾವು ತಲೆ ಹಾಕಕ್ ಹೋದ್ರೆ, ಕೈ ಹಾಕಕ್ ಹೋದ್ರೆ ಏ ಅದು ಹೇಳ ತೀರದಂತಹ ಸಮಸ್ಯೆ ಇದೆ. ಅದ್ರೊಳಗೆ ನಾನು ಸ್ಪಷ್ಟವಾಗಿ ಹೇಳಿದ್ದೇನೆ, ಈ ನವೆಂಬರ್ ಇಂದ ನಂತರದ್ದು ಮಾತ್ರ ಕ್ಲಿಯರ್ ಮಾಡಬೇಕು. ಹಳೇದು ಅದೇನಿದೆ ಅದು ಅವರು ಜಿಲ್ಲಾ ಪಂಚಾಯತಿಗೆ ಬಿಟ್ಟಂತ ವಿಚಾರ. ಅದನ್ನ ನಾನು ಈ ಸಂದರ್ಭದಲ್ಲಿ ಅದ್ರ ಬಗ್ಗೆ ನಂದು I have no comment. But ಈ ಡ್ರೌಟ್ಗೆ ಸಂಬಂಧಪಟ್ಟಿದ್ದು ಪೇಮೆಂಟ್ ಅನ್ನ ಕ್ಲಿಯರ್ ಮಾಡಬೇಕು ಅಂತ.